ನೀವು ಇಷ್ಟಪಟ್ಟಿರುವಂತಹ ಸ್ತ್ರೀ ಆಗಿರ್ಬೋದು ಪುರುಷ ಆಗಿರ್ಬೋದು ಆಯ್ತಾ ನೀವು ಸುಲಭವಾಗಿ ವಶೀಕರಣ ಮಾಡ್ಕೋಬಹುದು ವೀಕ್ಷಕರೇ ಆಯ್ತಾ ಅವ್ರನ್ನ ನೀವು ನಿಮ್ಮಂತನೇ ಮಾಡ್ಕೋಬಹುದು ನಿಮ್ಮ ಮಾತಿ ಕೇಳ್ತಾರೆ ನೀವು ಗೆರೆ ಅವ್ರು ದಾಟೋದೇ ಇಲ್ಲ ಸಂಪೂರ್ಣವಾಗಿ ಅವರು ನಿಮ್ಮ ಕೈ ಮುಷ್ಟಿಗೆ ಬರುತ್ತಾರೆ ವೀಕ್ಷಕರೇ ಆಯ್ತಾ ನಿಮ್ಮ ಪ್ರೀತಿಯಲ್ಲಿ ಏನಾದ್ರೂ ನಿಮ್ಗೆ ಮೋಸ ಆಗಿದ್ರೆ ಅಥವಾ ಪ್ರೀತಿಸ್ಬಿಟ್ಟು ಆ ಹುಡುಗಿ ಏನಾದರೂ ನಿಮ್ಮನ್ನ ಬಿಟ್ಟು ಹೋಗಿದ್ರೆ ಮತ್ತೆ ಅವರಾಗಿ ಅವರು ನಿಮ್ಮ ಹತ್ರ ಬರ್ತಾರೆ ವೀಕ್ಷಕರೇ ಆಯ್ತಾ ಮತ್ತೆ ನೀವು ಎಷ್ಟೋ ವರ್ಷಗಳಿಂದ ಪ್ರೀತಿ ಮಾಡ್ತಾ ಇರ್ತೀರಾ ಆಯ್ತಾ ಇದ್ದಕ್ಕಿದ್ದಾಗೆ ಕಾರಣ ಏನು ರಿಜೆಕ್ಟ್ ಮಾಡ್ಬಿಟ್ಟು ಹೋಗಿರ್ತಾರೆ ಆಯ್ತಾ ಎಷ್ಟೇ ಫೋನ್ ಮಾಡಿದ್ರು ಎಷ್ಟೇ ಒಂದು ಭೇಟಿ ಮಾಡಕ್ಕೆ ಹೋದ್ರು ಸಿಗೋದಿಲ್ಲ ನಿಮ್ಮ ನಂಬರ್ ಕೂಡ ಬ್ಲಾಕ್ ಲಿಸ್ಟ್ ಹಾಕಿರ್ತಾರೆ ಆ ಒಂದು ಸಮಯದಲ್ಲಿ ವೀಕ್ಷಕರೇ ಈ ಒಂದು ತಂತ್ರವನ್ನು ಮಾಡಿ ಅವರಾಗಿ ಅವರು ನಿಮ್ಮ ಹತ್ರ ಬರ್ತಾರೆ ವೀಕ್ಷಕರೇ ಆಯ್ತಾ ಬನ್ನಿ ಈ ಒಂದು ಈ ಒಂದು ತಂತ್ರವನ್ನು ಯಾವ ರೀತಿಯಲ್ಲಿ ಮಾಡಬಹುದು ಎಂಬುದನ್ನು ನಾನು ನಿಮಗೆ ತಿಳಿಸ್ತಾ ಇದೀನಿ ವೀಕ್ಷಕರೇ ಇದಕ್ಕೂ ಮುಂಚೆ ನೀವು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತ ಹೇಳಿದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿ ಬೆಲ್ ಐಕನ್ ಅನ್ನು ಒತ್ತಿ ವೀಕ್ಷಕರೇ ಆಯ್ತಾ ಬನ್ನಿ ವೀಕ್ಷಕರೇ ಯಾವ ರೀತಿಯಲ್ಲಿ ಒಂದು ವಿಧಾನ ಮಾಡಬಹುದು ಎಂಬುದನ್ನು ನಾನು ನಿಮ್ಗೆ ತಿಳಿಸ್ತಾ ಇದ್ದೀನಿ ವೀಕ್ಷಕರೇ ನೋಡಿ ವೀಕ್ಷಕರೇ ಮೊದಲಿಗೆ ಈ ರೀತಿಯಲ್ಲಿ ನೋಡಿ ವೀಕ್ಷಕರೇ ಮೊದಲಿಗೆ ಈ ರೀತಿಯಲ್ಲಿ ಒಂದು ಬಾಕ್ಸ್ ಅನ್ನು ಹಾಕೊಡಿ ನೋಡಿ ವೀಕ್ಷಕರೇ ಈ ರೀತಿಯಲ್ಲಿ ಸಂಪೂರ್ಣವಾಗಿ ಆಯ್ತಾ ವೀಕ್ಷಕರೇ ಸಂಪೂರ್ಣವಾಗಿ ಈ ರೀತಿಯಲ್ಲಿ ಒಂದು ಬಾಕ್ಸ್ ಅನ್ನು ಹಾಕೊಡಿ ಬಾಕ್ಸ್ ಆದ ನಂತರ ವೀಕ್ಷಕರೇ ಈ ರೀತಿಯಲ್ಲಿ ಬರೀರಿ ಈ ರೀತಿಯಲ್ಲಿ ಇನ್ನೊಂದು ಬಾಕ್ಸ್ ಅನ್ನು ಹಾಕೊಡಿ ವೀಕ್ಷಕರೇ ಆಯ್ತಾ ನೋಡಿ ವೀಕ್ಷಕರೇ ಈ ರೀತಿ ಬರದಾದ ನಂತರ ಇಲ್ಲಿ ಓಂ ಉ್ರೀ ಓಂ ನೋಡಿ ವೀಕ್ಷಕರೇ ಈ ರೀತಿಲಿ ಬರೆಯೋ ಟೈಮ್ ನಲ್ಲಿ ಅಕ್ಕಪಕ್ಕದಲ್ಲಿ ನಿಮ್ಮ ಹತ್ರ ಯಾರು ಇರಬಾರ್ದು ಆಯ್ತಾ ವೀಕ್ಷಕರೇ ಆಯ್ತಾ ಇದೊಂದು ಮಾಡಿದ್ದೀನಿ ಈ ರೀತಿಲಿ ಅಂದ್ಬಿಟ್ಟು ನೀವು ನಿಮ್ಮ ಕೆಲಸ ಆದ ನಂತರ ನೀವು ಹೇಳ್ಬೇಕು ಆಗೋ ಮುಂಚೆನೆ ನೀವು ಈ ರೀತಿಯಲ್ಲಿ ಯಾರು ಮುಂದೆನೂ ಶೇರ್ ಮಾಡೋ ಹಾಗಿಲ್ಲ ವೀಕ್ಷಕರೇ ಆಯ್ತಾ ಈ ರೀತಿ ಮಾಡಿದ ನಂತರ ನಿಮ್ಮ ಕೆಲಸ ಆದ ನಂತರ ಆಯ್ತಾ ನೀವು ಇಷ್ಟಪಟ್ಟಿರುವಂತಹ ಸ್ತ್ರೀ ಆಗಿರ್ಬೋದು ಪುರುಷ ಆಗಿರ್ಬೋದು ನಿಮಗೆ ವಶೀಕರಣ ಆಗಿದ ನಂತರ ನೀವ್ ಇದನ್ನ ನಿಮ್ಮ ಸ್ನೇಹಿತರಿಗೆ ಹೇಳಿ ಅದಕ್ಕೂ ಮುಂಚೆ ನೀವು ಹೇಳಕ್ ಹೋಗ್ಬೇಡಿ ಆಯ್ತಾ ಅದಕ್ಕೂ ಮುಂಚೆ ನೀವು ಇದನ್ನ ಹೇಳಿದ್ರೆ ಅದು ನಿಮ್ಗೆ ವಶೀಕರಣ ಆಗೋದಿಲ್ಲ ವೀಕ್ಷಕರೇ ಆಯ್ತಾ ನೋಡಿ ವೀಕ್ಷಕರೇ ಈ ರೀತಿಯಲ್ಲಿ ಬರೆದ ಆದ ನಂತರ ವೀಕ್ಷಕರೇ ಇಲ್ಲಿ ಒಂದು ಮಂತ್ರ ಆಯ್ತಾ ವೀಕ್ಷಕರೇ ಇಲ್ಲಿ ಯಾವ ಮಂತ್ರ ಅಂತ ಹೇಳಿದ್ರೆ ಈ ನಾನು ಬರೆಯುವಂತಹ ಒಂದು ಮಂತ್ರವನ್ನು ವೀಕ್ಷಕರೇ ನೀವು ಬರೋಬ್ಬರಿಯಾಗಿ ಒಂದು ಮುನ್ನೂರ ಒಂದು ಬಾರಿ ಹೇಳಬೇಕು ರಾತ್ರಿ ಮಲಗೋಕ್ಕಿಂತ ಮುಂಚೆ ಈ ಒಂದು ವಿಧಾನವನ್ನು ವೀಕ್ಷಕರೇ ಈ ಒಂದು ವಿಧಾನವನ್ನು ನೀವು ಮಾಡ್ಬೇಕಂತ ಹೇಳಿದ್ರೆ ರಾತ್ರಿ ಟೈಮ್ನಲ್ಲೇ ಮಾಡ್ಬೇಕು ಮಲಗೋ ಮಲಗೋಕ್ಕಿಂತ ಮುಂಚೆ ಊಟ ಗೀಟ ಆಗಿದ್ಮೇಲೆ ವೀಕ್ಷಕರೇ ನೀನ್ ನೀವು ಮಲಗಕ್ಕೆ ಹೋಗ್ತೀರಾ ಆ ಟೈಮ್ ನಲ್ಲಿ ಈ ಒಂದು ತಂತ್ರವನ್ನು ನೀವು ಮಾಡಬೇಕು ಆಯ್ತಾ ವೀಕ್ಷಕರೇ ಈ ತಂತ್ರವನ್ನು ಮಾಡಿದ್ರೆ ವೀಕ್ಷಕರೇ ಅವರಾಗಿ ಅವರು ನಿಮ್ಮ ಹತ್ರ ಬರ್ತಾರೆ ಆಯ್ತಾ ವೀಕ್ಷಕರೇ ಯಾವ ಮಂತ್ರ ಅಂತ ಹೇಳಿದ್ರೆ ವೀಕ್ಷಕರೇ ನೋಡಿ ಓಂ ಎಂ ಎಂ ಲಂ ಕ್ರೀಂ ಕ್ಲೀಂ ಹಿಂ ನಾನು ಎಕ್ಸಾಂಪಲ್ ಆಗಿ ಒಂದು ಹೆಸರು ಬರೀತೀನಿ ವೀಕ್ಷಕರೇ ನೀವು ಯಾರನ್ನ ವಶೀಕರಣ ಮಾಡ್ಕೋಬೇಕು ಅನ್ಕೊಂಡಿದ್ರ ಅವ್ರ ಹೆಸರು ನೀವು ಇಲ್ಲಿ ಬರೀಬೇಕಾಗುತ್ತೆ ವೀಕ್ಷಕರೇ ನಾನು ಎಕ್ಸಾಂಪಲ್ ಆಗಿ ಗೋಪಾಲ್ ಅಂತ ಬರೀತಾ ಇದ್ದೀನಿ ವೀಕ್ಷಕರೇ ನೋಡಿ ಗೋಪಾಲ್ ಅಂತ ಬರೀತಾ ಇದೀನಿ ಬರ್ದಾದ ನಂತರ ವೀಕ್ಷಕರೇ ವಶಂ ಕುರು ಕುರು ಸ್ವಾಹ ನೋಡಿ ವೀಕ್ಷಕರೇ ಆಯ್ತಾ ಈ ರೀತಿಯಲ್ಲಿ ಬರ್ದಾದ ಆದ ನಂತರ ವೀಕ್ಷಕರೇ ಆಯ್ತಾ ನೋಡಿ ಈ ಒಂದು ಮಂತ್ರ ನಾನು ನಿಮ್ಗೆ ಹೇಳಿದ್ನಲ್ಲ ವೀಕ್ಷಕರೇ ನೀವು ರಾತ್ರಿಯ ವೇಳೆ ಮಲಗೋಕ್ಕಿಂತ ಮುಂಚೆ ಈ ರೀತಿಲಿ ಬರ್ದ್ಬಿಟ್ಟು ಈ ಒಂದು ಮಂತ್ರ ನೋಡಿ ವೀಕ್ಷಕರೇ ಈ ಒಂದು ಮಂತ್ರವನ್ನು ಮುನ್ನೂರ ಒಂದು ಬಾರಿ ಹೇಳಬೇಕು ಆಯ್ತಾ ಮುನ್ನೂರ ಒಂದು ಬಾರಿ ಬಾರಿ ಹೇಳಿದ ನಂತರ ಇದನ್ನ ನೀವೇನ್ ಮಾಡ್ಬೇಕು ಅಂತ ಹೇಳಿದ್ರೆ ಹಾಗೇನೆ ಆಯ್ತಾ ವೀಕ್ಷಕರ ಹಾಗೇ ನಿಮ್ಮ ತಲೆ ದಿಂಬಿನ ಕೆಳಗಡೆ ಇಟ್ಕೊಂಡು ಮಲ್ಗಿ ಆಯ್ತಾ ಪ್ರತಿ ದಿನಾನು ಇದನ್ನ ನೀವು ಮಾಡ್ಬೇಕು ಒಂದು ವಾರ ಆಯ್ತಾ ವೀಕ್ಷಕರೇ ಒಂದು ವಾರ ಮಾಡಿದ ನಂತರ ವೀಕ್ಷಕರೇ ಅವರಾಗಿ ಅವರು ನಿಮ್ಮ ಭಿನ್ನ ಹಿಂದೆ ಸುತ್ತುತ್ತಾರೆ ವೀಕ್ಷಕರೇ ನೀವು ಬೇಡ ಅಂದ್ರೂನು ಅವರೇ ನಿಮ್ಮ ಹತ್ರ ಬರ್ತಾರೆ ಆಯ್ತಾ ವೀಕ್ಷಕರೇ ಮತ್ತು ನಿಮ್ಮ ಗಂಡ ಹೆಂಡತಿ ಮಧ್ಯದಲ್ಲಿ ಸಮಸ್ಯೆ ಏನಾದ್ರೆ ಆಯ್ತಾ ನಿಮ್ಮ ಮಿಸ್ಸಸ್ ಏನಾದ್ರು ನಿಮ್ಮನ್ನ ಬಿಟ್ಟು ಹೋಗಿದ್ರೆ ಆಯ್ತಾ ವೀಕ್ಷಕರೇ ಮತ್ತೆ ಅವರೇ ನಿಮ್ಮ ಮನೆಗೆ ಬರ್ತಾರೆ ಆಯ್ತಾ ನೀವು ಹೋಗಿ ಕರ್ಕೊಂಡ್ ಬರುವ ಅವಶ್ಯಕತೆ ಇರೋದೇ ಇಲ್ಲ ಆಯ್ತಾ ಈ ರೀತಿಯಲ್ಲಿ ಏನಾದ್ರೂ ಪವರ್ಫುಲ್ ಆಗಿ ಮಾಡಿದ್ರೆ ವೀಕ್ಷಕರೇ ಕೇವಲ ದಿನಗಳಲ್ಲಿ ಆಯ್ತಾ ಕೆಲವೇ ದಿನಗಳಲ್ಲಿ ಅವ್ರು ನಿಮ್ಮ ಹತ್ರ ಬಂದ್ಬಿಡ್ತಾರೆ ನಿಮ್ಮ ಪ್ರೀತಿ ವಿಚಾರದಲ್ಲಿ ಏನಾದರೂ ನಿಮ್ಮ ನಂಬರಿನ ಬ್ಲ್ಯಾಕ್ ಲಿಸ್ಟ್ ಹಾಕಿದ್ರೆ ಫಸ್ಟ್ ಕಾಲ್ ಮಾಡೋದು ನಿಮ್ಗೇನೆ ಅವರು ಬೆಳಿಗ್ಗಿನ ಜಾವ ಆಯ್ತಾ ವೀಕ್ಷಕರೇ ಆಯ್ತಾ ನಿಮ್ಗೆ ಏನಾದರೂ ಈ ಒಂದು ಸಂಚಿಕೆ ಈ ಒಂದು ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆಗಿದ್ರೆ ವೀಕ್ಷಕರೇ ಆ ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಕ್ಕೆ ಕೇಳಿ ಆಯ್ತು ಕಮೆಂಟ್ ಮಾಡಿ ಆಯ್ತಾ ವೀಕ್ಷಕರೇ ನಮಸ್ಕಾರ